ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಸಂಬಂಧಿಕರು ಮಿತ್ರರಿಂದಲೇ ನಮ್ಮ ವಿರುದ್ಧ ಷಡ್ಯಂತ್ರ ನಡೆದಿದೆ. ಬಳ್ಳಾರಿಯಲ್ಲಿ ಗುಡುಗಿದ ಕೆಆರ್ಪಿಪಿ ಮುಖ್ಯಸ್ಥೆ ಲಕ್ಷ್ಮೀ ಅರುಣ. ನಾವ್ಯಾರೂ ರಾಮಚಂದ್ರನ ವಿರುದ್ಧವಲ್ಲ, ಆದರೆ ಬಿಜೆಪಿ ಶ್ರೀರಾಮನನ್ನ ರಾಜಕೀಯವಾಗಿ ಬಳಸಿಕೊಳ್ಳುತ್ತಿದೆ ಎಂದ ಸಿಎಂ ಸಿದ್ದರಾಮಯ್ಯ. ಬಳ್ಳಾರಿಯಲ್ಲಿ ಅದ್ಧೂರಿಯಾಗಿ ನಡೆದ ಜನಾರ್ದನ್ ರೆಡ್ಡಿಯವರ ಜನ್ಮದಿನಾಚರಣೆ, ಬೈಕ್ ರ್ಯಾಲಿ ಹಾಗೂ ರಕ್ತದಾನ ಮಾಡಿದ ಅಭಿಮಾನಿಗಳು. ವಾರ್ತೆಗಳ ವಿವರ. ಶ್ರೀರಾಮಚಂದ್ರನನ್ನು ದೊಡ್ಡ ರಾಜಕೀಯ ವಿಷಯವಾಗಿ ಮಾಡಿಕೊಂಡಿರುವುದನ್ನು ವಿರೋಧಿಸುತ್ತೇವೆ ಎಂದು ಸಿಎಂ ಸಿದ್ದರಾಮಯ್ಯ ಬಿಜೆಪಿ ವಿರುದ್ಧ ಕಿಡಿಕಾರಿದರು. ವಿಧಾನಸೌಧದಲ್ಲಿ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪುಣ್ಯತಿಥಿಯ ಅಂಗವಾಗಿ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಸಿಎಂ ಸಿದ್ದರಾಮಯ್ಯ ಮಾಧ್ಯಮದವರೊಂದಿಗೆ ಮಾತನಾಡಿ, ಯಾರೂ ರಾಮಚಂದ್ರನ ವಿರುದ್ಧವಾಗಿಲ್ಲ, ಬಿಜೆಪಿ ಶ್ರೀರಾಮನನ್ನ ರಾಜಕೀಯವಾಗಿ ಬಳಸಿಕೊಳ್ಳಲು ಹೊರಟಿದೆ. ಶ್ರೀರಾಮಚಂದ್ರನನ್ನ ದೊಡ್ಡ ರಾಜಕೀಯ ವಿಷಯವಾಗಿ ಮಾಡಿಕೊಂಡಿರುವುದನ್ನು ನಾವು ವಿರೋಧಿಸುತ್ತೇವೆ ಎಂದು ತಿಳಿಸಿದರು.
ನಾವು ಶ್ರೀರಾಮಚಂದ್ರನ ವಿರುದ್ಧವಾಗಿಲ್ಲ, ಅವರು ರಾಜಕೀಯ ಮಾಡಕ್ಕೆ ಹೊರಟಿದ್ದಾರೆ. ಅದನ್ನು ಒಂದು ದೊಡ್ಡ ರಾಜಕೀಯ ವಿಷಯವಾಗಿ ಮಾಡಿಕೊಂಡು ಶ್ರೀರಾಮಚಂದ್ರನ ಇವತ್ತು ರಾಜಕೀಯ ವಸ್ತುವನ್ನಾಗಿ ಮಾಡಿದ್ದಾರಲ್ಲ, ಅದನ್ನು ವಿರೋಧ ಮಾಡ್ತಾ ಇರೋದು ಅಷ್ಟೇ. ಶ್ರೀರಾಮಚಂದ್ರನ ನಾವೆಲ್ಲ ಶ್ರೀರಾಮಚಂದ್ರನ ಭಕ್ತರೇ.
ಆದರೆ ನಿಮ್ಮ ತೀರ್ಮಾನವನ್ನ ಇವರು
ಗೊತ್ತಾಯ್ತಾ?
They're condemning it, sir.
ದುರ್ದೈವ ಅಂತಿದ್ದಾರೆ sir.
They're condemning what you have said.
They are saying it's
ಯಾರು ಅಲ್ಲ, ಅವರಿಗೆ ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ.
All the union ministers of
ರಾಜಕೀಯವಾಗಿ ಮಾತಾಡೋರಿಗೆ ಔಷಧ ಇಲ್ಲ. ಈಗ ನಾವು ಶ್ರೀರಾಮಚಂದ್ರನ ವಿರುದ್ಧ ಇಲ್ಲ, ಶ್ರೀರಾಮಚಂದ್ರನ ಪರವಾಗಿ ಇರೋರು. ಶ್ರೀರಾಮಚಂದ್ರನ ನಾವು ಗೌರವಿಸ್ತೀವಿ, ಶ್ರೀರಾಮಚಂದ್ರನ ಪೂಜೆ ಮಾಡ್ತೀವಿ ನಾವು, ಶ್ರೀರಾಮಚಂದ್ರನ ಭಜನೆ ಮಾಡ್ತೀವಿ ನಾವು, ರಾಮ ಮಂದಿರ ಕಟ್ಟಿದ್ದೀವಿ ನಾವು. ಸೊ ಅದಕ್ಕೆ ವಿರೋಧ ಇಲ್ಲ. ಅವ್ರು ರಾಜಕೀಯ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಇವ್ರು ಯಾಕೆ ಅಯೋಧ್ಯೆಗೆ ಹೋಗ್ತಾ ಇದ್ದಾರೆ? ಶ್ರೀರಾಮಚಂದ್ರ ಇಲ್ಲಿಲ್ವಾ? ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಗಾಲಿ ಜನಾರ್ದನ್ ರೆಡ್ಡಿಯವರ ಜನ್ಮ ದಿನಾಚರಣೆಯನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಬಳ್ಳಾರಿ ನಗರದ ಹವಂಬಾವಿ ಪ್ರದೇಶದಲ್ಲಿರುವ ಜನಾರ್ದನ್ ರೆಡ್ಡಿಯವರ ನಿವಾಸದ ಬಳಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಗಾಲಿ ಜನಾರ್ದನ್ ರೆಡ್ಡಿಯವರ ಜನ್ಮ ದಿನಾಚರಣೆಯ ಸಂಭ್ರಮಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದಲ್ಲಿ ಲಕ್ಷ್ಮೀ ಅರುಣ ಅವರು ಸುಮಾರು 57 ಕೆಜಿ ತೂಕದ ಬೃಹತ್ ಕೇಕ್ ಕಟ್ ಮಾಡುವ ಮೂಲಕ ಜನಾರ್ದನ್ ರೆಡ್ಡಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು. ಜನಾರ್ದನ್ ರೆಡ್ಡಿಯವರ ಜನ್ಮದಿನದ ಅಂಗವಾಗಿ ನಗರದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಅದರಂತೆಯೇ ಜನಾರ್ದನ್ ರೆಡ್ಡಿಯವರ ನಿವಾಸದ ಬಳಿಯಿಂದ ಬೈಕ್ ರ್ಯಾಲಿ ನಡೆಸಲಾಯಿತು. ಜೊತೆಗೆ ವಿಮ್ಸ್ ಸಹಯೋಗದೊಂದಿಗೆ ರಕ್ತದಾನ ಶಿಬಿರವನ್ನ ನಡೆಸಲಾಗಿದ್ದು, ಕೆಆರ್ಪಿಪಿ ಕಾರ್ಯಕರ್ತರು ಹಾಗೂ ಜನಾರ್ದನ್ ರೆಡ್ಡಿಯವರ ಅಭಿಮಾನಿಗಳು ರಕ್ತದಾನವನ್ನ ಮಾಡಿದರು.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ದಮ್ಮೂರ್ ಶೇಖರ್, ಜಿಲ್ಲಾ ಉಸ್ತುವಾರಿಗಳಾದ ರಾಜಶೇಖರ್ ಗೌಡ, ಸಿಸಿ ಹೇಮಲತಾ ಅಕ್ಕನಮನೆ, ಜಿಲ್ಲಾ ಕೋರ್ ಕಮಿಟಿ ಸದಸ್ಯ ಶ್ರೀನಿವಾಸ್ ರೆಡ್ಡಿ, ಮೆಹಫೂಸ್ ಅಲಿಖಾನ್, ರಾಜ್ಯ ಉಪಾಧ್ಯಕ್ಷ ದಿವಾಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಾವು ಬೆಳೆಸಿದವರು, ರಕ್ತ ಸಂಬಂಧಿಗಳು ಎಲ್ಲರೂ ಜನಾರ್ದನ್ ರೆಡ್ಡಿ ಅವರಿಗೆ ಕೈಕೊಟ್ಟರೂ ನೀವೆಲ್ಲರೂ ನಮ್ಮ ಜೊತೆಗಿದ್ದೀರಿ ಎಂದು ಲಕ್ಷ್ಮೀ ಅರುಣಾ ಅವರು ತಿಳಿಸಿದರು. ಜನಾರ್ದನ್ ರೆಡ್ಡಿ ಅವರ ಜನ್ಮ ದಿನಾಚರಣೆ ಹಿನ್ನೆಲೆಯಲ್ಲಿ ನಿವಾಸದ ಮುಂದೆ ಆಯೋಜಿಸಿದ್ದ ಬೃಹತ್ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಜನಾರ್ದನ್ ರೆಡ್ಡಿ ಅವರ ಅಭಿಮಾನಿಗಳು, ಕೆಆರ್ಪಿಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಜನಾರ್ದನ್ ರೆಡ್ಡಿ ಅವರ ಪತ್ನಿ ಲಕ್ಷ್ಮೀ ಅರುಣಾ ಅವರು ಮಾತನಾಡಿ, ಪಕ್ಷ ಸಂಘಟನೆ ಮತ್ತು ಲೋಕಸಭಾ ಕ್ಷೇತ್ರ ಚುನಾವಣೆ ಕುರಿತು ಮಾಹಿತಿ ನೀಡಿದ್ದರಲ್ಲದೆ ಶತ್ರುಗಳ ಶತ್ರು ಮಿತ್ರ ಎನ್ನುವಂತೆ ನಾವು ಬೆಳೆಸಿದವರು ಮತ್ತು ರಕ್ತ ಸಂಬಂಧಿಗಳೇ ವಿರೋಧಿಗಳ ಜೊತೆಗೂಡಿ ನಮ್ಮ ವಿರುದ್ಧ ಷಡ್ಯಂತ್ರ ಮಾಡುತ್ತಾರೆ. ಎಲ್ಲರೂ ಒಂದಾದರೂ ತೊಂದರೆ ಇಲ್ಲ. ಜನಾರ್ದನ್ ರೆಡ್ಡಿಯವರು ಸಿಂಹದಂತೆ ಒಬ್ಬರೇ ಬರುತ್ತಾರೆ. ಸಿಂಹ ಯಾವತ್ತಿಗೂ ಸಿಂಗಲ್ ಆಗಿಯೇ ಬರುತ್ತದೆ ಎಂದು ತಿಳಿಸಿದರು.
ಕೌನ್ಸಿಲರ್ಗಳಾಗಿ ಆಗಿದ್ದಾರೆ, MLAಗಳಾಗಿ ಆಗಿದ್ದಾರೆ, MPಗಳಾಗಿ ಆಗಿದ್ದಾರೆ, ಮಂತ್ರಿಗಳಾಗಿ ಆಗಿದ್ದಾರೆ. ಆದ್ರೆ ಅವ್ರೇನ್ ಮಾಡಿದ್ದಾರೆ? ರಾಜ್ಯ ಮಟ್ಟದ ನಾಯಕನು ನಾನೇ ಅನ್ನುವ ರೀತಿಯಲ್ಲಿ ಬೀಗಿ ಕುಸಿದು ಬಿದ್ದಿದ್ದಾರೆ ಬಂಧುಗಳೇ. ಇವತ್ತು ನಿಮ್ಗೆಲ್ಲರಿಗೂ ಒಂದು ಮಾತನ್ನು ಹೇಳ್ತಾ ಇದ್ದೇನೆ ಬಂಧುಗಳೇ, ಶತ್ರುವಿನ ಶತ್ರು ಇವರಿಗೆ ಮಿತ್ರರಂತೆ. ಇದು ಹೇಳಲಿಕ್ಕೆ ಹೇಗಿದೆ ಬಂಧುಗಳೇ? ಜನಾರ್ದನ್ ರೆಡ್ಡಿ ಅವರು ಇವರಿಗೆ ಶತ್ರು ಅಂತೆ. ಎಲ್ಲ ಬೆಳೆಸಿದ್ರಲ್ಲ, ಅದಕ್ಕೆ ಇವರಿಗೆ ಶತ್ರು ಜನಾರ್ದನ್ ರೆಡ್ಡಿ ಅವರು. ಜನಾರ್ದನ್ ರೆಡ್ಡಿ ಅವರ ಶತ್ರು ಇವರಿಗೆ ಮಿತ್ರರಂತೆ. ಅದಕ್ಕೆ ಶತ್ರುಗಳ ಜೊತೆ ಕೈ ಜೋಡಿಸಿ ಅವರ ಕೈ ಮೇಲೆ ಬಿದ್ದು ನನ್ನನ್ನು ಸೋಲಿಸಿ ಅವರು ಸೋತಿದ್ದಾರೆ ಬಂಧುಗಳೇ. ಇವರೆಲ್ಲರಿಗೂ ಮತ್ತೆ ಮತ್ತೆ ಹೇಳ್ತೀನಿ, ನೀವೆಲ್ಲ ಶತ್ರುಗಳು ಒಂದಾದ್ರೂ ಕೂಡ ಜನಾರ್ದನ್ ರೆಡ್ಡಿ ಅವರು ಸಿಂಹ. ಸಿಂಹ ಯಾವಾಗಲೂ ಸಿಂಗಲ್ ಆಗಿ ಬರುತ್ತೆ ಬಂಧುಗಳೇ. ಸಿಂಹ ಸಿಂಹನೇ ಅಲ್ಲ, ಸಿಂಹ ಯಾವಾಗಲೂ ಸಿಂಗಿಲ್ ಆಗಿ ಬರುತ್ತೆ. ನೀವೆಲ್ಲರೂ ಹುಷಾರಾಗಿರಿ ಅಂತ ಅವರೆಲ್ಲರನ್ನ ಎಚ್ಚರಿಕೆ ಮಾಡ್ತಾ ಇದ್ದೀನಿ ಒಂದು ಕಡೆ. ಮತ್ತೊಮ್ಮೆ ಮಗದೊಮ್ಮೆ ಜನಾರ್ದನ್ ರೆಡ್ಡಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ನೀವೆಲ್ಲರೂ ಎಲ್ಲ ಕಷ್ಟಗಳಿಗೆ ಸುಖಗಳಿಗೆ ನಮ್ಮೊಂದಿಗೆ ಇದ್ದೀರಿ. ನಿಮ್ಮೆಲ್ಲರ ಋಣ ನಾನು ತೀರಿಸ್ಕೊಳ್ಳಿಕ್ಕೆ ಆಗಲ್ಲ. ನಿಮ್ಮೆಲ್ಲರಿಗೂ ನಾನು ಯಾವತ್ತಿಗೂ ಚಿರಋಣಿ ಆಗಿರ್ತೀನಿ. ನಿಮ್ಮೆಲ್ಲ ಕಷ್ಟಗಳಿಗೆ ನಾನು ಇರ್ತೀನಂತ ಇವತ್ತು ಮಾತು ಕೊಡ್ತಾ ಇದ್ದೀನಿ ಬಂಧುಗಳೇ.
ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ನಡೆದ 32ನೇ ನುಡಿ ಹಬ್ಬ ಕಾರ್ಯಕ್ರಮದಲ್ಲಿ ಮೂವರು ಸಾಧಕರುಗಳಿಗೆ ನಾಡೋಜ ಪ್ರಶಸ್ತಿ ಹಾಗೂ 274 ಮಂದಿಗೆ ಪಿಎಚ್ಡಿ ಪದವಿ ವಿತರಣೆ ಮಾಡಲಾಯಿತು. ಹೀಗೆ ನಾಡೋಜ ಪದವಿ ಪ್ರದಾನ ಮಾಡುತ್ತಿರೋ ಗಣ್ಯರು, ನಾಡೋಜ ಪದವಿ ಸ್ವೀಕಾರ ಮಾಡಿದ ಸಾಧಕರು, ಪಿಎಚ್ಡಿ ಪದವಿ ಪಡೆದು ಖುಷಿಯಾಗಿರೋ ಸಂಶೋಧನಾರ್ಥಿಗಳು, ಈ ಎಲ್ಲ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನವರಂಗ ಬಯಲು ರಂಗಮಂದಿರ. ನಾಡು ನುಡಿ ನೆಲ ಜಲ ಭಾಷೆಗಾಗಿಯೇ ಇರೋ ಏಕೈಕ ರಾಜ್ಯದ ವಿಶ್ವವಿದ್ಯಾಲಯ ಹಂಪಿ ಕನ್ನಡ ವಿಶ್ವವಿದ್ಯಾಲಯವು ತನ್ನ 32ನೇ ನುಡಿ ಹಬ್ಬದಲ್ಲಿ ಮೂವರು ಸಾಧಕರಿಗೆ ನಾಡೋಜ ಪದವಿ ಪ್ರದಾನ ಮಾಡಿ 274 ಸಂಶೋಧನಾರ್ಥಿಗಳಿಗೆ ಪಿಎಚ್ಡಿ ಪದವಿ ನೀಡಿದೆ. ಭಾಲ್ಕಿಯ ವಿರಕ್ತ ಮಠದ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಆಂಧ್ರಪ್ರದೇಶದ ಬುಡಕಟ್ಟು ವಿವಿಯ ಡಾಕ್ಟರ್ ತೇಜಸ್ವಿ ಕಟ್ಟಿಮನಿ ಮತ್ತು ನ್ಯಾನೋ ನಿವೃತ್ತ ನಿರ್ದೇಶಕ ಡಾಕ್ಟರ್ SC Sharma ಅವರಿಗೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನುಡಿ ಹಬ್ಬದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರಿಂದ ನಾಡೋಜ ಪ್ರದಾನ ಮಾಡಲಾಯಿತು. ಈ ವೇಳೆ ಉನ್ನತ ಶಿಕ್ಷಣ ಸಚಿವ ಮಾತನಾಡಿದ್ದು ಹೀಗೆ.
ಕನ್ನಡ ವಿಶ್ವವಿದ್ಯಾಲಯವು ಕನ್ನಡ ನಾಡು ನುಡಿ ಸಂಸ್ಕೃತಿ ಮತ್ತು ಪರಂಪರೆಗಳ ಕುರಿತು ಸಂಶೋಧನೆ ಹಾಗೂ ಹೊಸ ಅಧ್ಯಯನಗಳನ್ನು ಮಾಡುವ ವಿಶ್ವವಿದ್ಯಾಲಯವಾಗಿದೆ. ನಮ್ಮೆಲ್ಲರ ಕನಸನ್ನು ಡಾಕ್ಟರ್ ಚಂದ್ರಶೇಖರ್ ಕಂಬಾರರವರು ನಾಡಿನ ಪ್ರಜ್ಞಾವಂತರ ಸಂಸ್ಕೃತಿ ಚಿಂತಕರ ಮೂಲಕ ಸಾಕಾರಗೊಳಿಸಿದರು. ನಂತರ ಬಂದ ಎಲ್ಲ ಕುಲಪತಿಗಳು ಈ ವಿಶ್ವವಿದ್ಯಾಲಯವನ್ನು ಬೆಳೆಸಿದ್ದಾರೆ. ಇಂದಿನ ಕುಲಪತಿಗಳಾದ ಡಾಕ್ಟರ್ DV ಪರಮಶಿವಮೂರ್ತಿಯವರು ಈ ವಿಶ್ವವಿದ್ಯಾಲಯದ ಇನ್ನಷ್ಟು ಬೆಳವಣಿಗೆಗೆ ಶ್ರಮಿಸುತ್ತಿರುವುದನ್ನು ನಾನು ತಿಳಿದಿದ್ದೇನೆ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.